ಛಾಯಾಗ್ರಾಹಕರ ಸಂಘ ರಾಜ್ಯ ಸಂಘಟನೆಯಿಂದ ಆಯೋಜಿಸ್ತಕ್ಕಂಥ ದಶಮಾನೋತ್ಸವ ಸಂಭ್ರಮದ ಒಂದು ಡಿಜಿ ಇಮೇಜ್ ವಸ್ತು ಪ್ರದರ್ಶನ ಸೆಪ್ಟೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಮುಂದಿನ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನನೂ ಅರಮನೆ ಮೈದಾನ, ತ್ರಿಪುರವಾಸಿನಿ, ಬೆಂಗಳೂರಿನಲ್ಲಿ ನಡೀತಾ ಇದೆ. ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಛಾಯಾ ವೃತ್ತಿ ಬಾಂಧವರು, ಛಾಯಾಗ್ರಾಹಕರು, ಹವ್ಯಾಸಿಗಳು, ಯೂಟ್ಯೂಬರ್ಸು ಮತ್ತು ಫೋಟೋಗ್ರಫಿ ಕ್ಲಬ್ಸ್ ಅವರು ಮತ್ತು ಎಲ್ಲ ಪ್ರೆಸ್ ಮೀಡಿಯಾದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗತ್ತೆ. ಯಾಕಂದರೆ international branded Sony, Nikon, Canon, Panasonic, Fuji ಅಂತ ದಿಗ್ಗಜ ಕಂಪನಿಗಳು ಆ್ಯಂಡ್ ನೂರ ಐವತ್ತಕ್ಕೂ ಅಧಿಕ ಅಧಿಕ ಬ್ರ್ಯಾಂಡೆಡ್ ಕಂಪನಿಗಳು ಇಲ್ಲೊಂದು ತಮ್ಮ ಪ್ರಾಡಕ್ಟ್ನ ಶೋಕೇಸ್ ಮಾಡ್ತಾ ಇದೆ. ಈ ಇದೇ ಒಂದು ಸಂದರ್ಭದಲ್ಲಿ ಕರ್ನಾಟಕ ಛಾಯಾಚಿತ್ರಗಾರರ ಸಂಘದ ವತಿಯಿಂದ ಪರಿವಾರ್ ಪೋರ್ಟಲ್ ಮೂಲಕ ಕ್ಯಾಶ್ ಬ್ಯಾಕ್ ಆಫರ್ನು ಮಾಡ್ತಾ ಇದ್ದೀವಿ. ಮತ್ತು ಗಿಫ್ಟ್ ವೋಚರ್ಸು ಐನೂರು ರೂಪಾಯಿಂದ ಸಾ ಐದು ಸಾವಿರ ರೂಪಾಯಿವರೆಗೂ ಗಿಫ್ಟ್ ವೋಚರ್ಸ್ನ ಕೊಡ್ತಾ ಇದ್ವಿ. ಬರ್ತಕ್ಕಂಥ ಎಲ್ಲರೂ ಏನು ಛಾಯಾವೃತ್ತಿ ಬಾಂಧವರು ಇದ್ದಾರೆ, ವಿವಿಧ ಸಂಘಟನೆಗಳಿಂದ ಬರ್ತಾ ಇದ್ದಾರೆ, ಅವರಿಗೆ ಅಲ್ಲಿ ಛಾಯಾಶ್ರೀ ಪ್ರಶಸ್ತಿ, ಛಾಯಾ ಸಾಧಕ ಪ್ರಶಸ್ತಿಯನ್ನು ಕೂಡ ಅಲ್ಲಿ ಕೊಡ್ಮಾಡಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪರಮಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೂರು ದಿನಗಳ ಕಾಲ ಏನು ವಿಶೇಷವಾದಂಥ ಕಾರ್ಯಾಗಾರಗಳು, ಫ್ಯಾಷನ್ ಶೋ ಮತ್ತು ಟಾಕ್ ಶೋಗಳು ಇಲ್ಲಿ ನಡೀತಾ ಇದೆ. ಬಂದಂಥವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ, ಲಗೇಜ್ ಕೌಂಟರ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮೆಡಿಕಲ್ ಕ್ಯಾಂಪು, ಈ ರೀತಿ ವಿವಿಧವಾದಂಥ ಯೋಜನೆಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸರ್ಕಾರದಿಂದ ಇದೀಗ ಬಂದಿರತಕ್ಕಂಥ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಏನು ಸೇರ್ಪಡೆ ಮಾಡಿದರೆ ಆ ಸ್ಕೀಮ್ನು ಕೂಡ ನಮ್ಮ ಛಾಯಾ ವೃತ್ತಿ ಬಾಂಧವರಿಗೆ ಕೊಡುವಂಥ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀವಿ ಸರ್.
ಸುಮಾರು ಎಷ್ಟು?